ನನ್ನ ಹೆಂಡತಿ ಲಕ್ಷ್ಮಿ ಏನ್ ತಿಳ್ಕೊಂತಾಳೋ ಏನೋ, ಪಾಪ ನಾನು ಬಿಟ್ಟು ಹೋಗಿ ಆರಾಮ್ ಉಳ್ದಾಳ. ಲಕ್ಷ್ಮು, ನಾನು ಕ್ಷಮಿಸ್ಬಿಡು ಲಕ್ಷ್ಮು, ನಾನು ಕ್ಷಮಿಸ್ಬಿಡು. ಏನ್ ಮಾಡುದು, ಯಾವಾಗಲೂ ಇಡ್ಲಿ ಗಡ್ ಚಟ್ನಿ ತರ್ತಿದ್ದೆ, ಇವತ್ತ ಇಲ್ಲ ಅಂದ್ಬಿಟ್ರು ಅವರು. ಅದಕ್ಕಂತೇಳಿ ನಿನ್ನ ಸೊಸಿ ಅನ್ನ ಮಾಡ್ತಾಳಂತ ಅನ್ನ ತರಕಂತ ಹೋಗಿನಿ, ಆಕಿ ಅನ್ನನೂ ಮಾಡಿ ಇಟ್ಟಿಲ್ಲ. ಏನ್ ಮಾಡುದು, ನಿನ್ನ ಸಂಬಂಧ ಅನ್ನ ಸಾರು ತಂದಿನಿ, ಆದ್ರೆ ನಿನ್ನ ಸೊಸಿ ಅನ್ನ ಮಾಡಿದ್ದಿಲ್ಲ. ಮಗ್ಳ ಮನೆಯವ್ರ ಹತ್ರ ಇಸ್ಕೊಂಡು ಹೋಗಿ ತಂದಿನಿ, ತಗೋ ನಿನ್ ಬಿಟ್ಟು ನಾ ತಿಂತೀನಿ ಅಂತೇಳಿ ನೀ ಸಿಟ್ಟಿಗೆ ಬಂದಿ ಏನೋ. ಸಾರು ಖಾರ ಭಾಳ ಆಗ್ಯದ, ಅದ್ರಾಗ ನಿನಗ ಖಾರ ಆಗಿ ಬರಂಗಿಲ್ಲ. ನೋಡಿದಿಲ್ಲ, ಹಿಂದ್ಕೊಮ್ಮೆ ಖಾರ ತೆದಿಗೇಸಿ ಎಂಟು ದಿನ ಸಂಡಾಸ್ ಹಚ್ಕೊಂಡು ಕೂತೀನಿ. ಅದಕ್ಕಂತೇಳಿ ಏಟ ಖಾರ ಇರ್ಲಿ ನಾನ ತಿಂತೀನಿಯಪ್ಪ. ಲಕ್ಷ್ಮು, ಎಲ್ಲಿಗೆ ತಂದು ಹಚ್ಚಿದೆ ನನಗಂತಿನ್ನ. ಲಕ್ಷ್ಮಿ, ನೀ ತಿಳ್ಕೊಂಡಂಗ ಇವು ಫಿಲ್ಟರ್ ನೀರು ಅಲ್ಲೇ ಕಣೆ. ನಿನ್ನೆ ರಾತ್ರಿ ನಿನ್ನ ನೆನೆಸಿ ನೆನೆಸಿ ಕಣ್ಣ ನೀರೆಲ್ಲ ಚರ್ಗಿ ತುಂಬಿ ತಂದಿನಿ ಕುಡಿಯಾಕಂತೇಳಿ. ನೋಡು, ಉಪ್ಪು ಪದವನ ನೀನ ಒಂದ್ಜರ ನೋಡು ಕುಡುದು. ಏನಂದಿ, ಉಪ್ಪು ಪದ ಒಂದ್ಯಾ? ಲಕ್ಷ್ಮು, ನೀ ವಿಷ ಕೊಟ್ರು ನಾ ಅಮೃತ ಅಂತ ಕುಡಿತೀನಿ ಕಣೆ. ಹಿಂಗಾಗಿ ನೋಡ್ ನನ್ನ ಬಾಳೆವು.
ಏನ ಇಡೀ ಊರೆಲ್ಲ ಅಡ್ಡಾಡ್ಸೋ ಮಂದಿ ಒಂದರ ಇಂತ ತಗೋ ಅಂತ ಅಂದಿನಿ.
ಬೇಡ್ಲಾಕ್ರೆ ನಾಚಿಕೆ ಬರ್ತೈತೆ ನಿನಗೆ? ಆ ಅಲ್ಲ, ನಮ್ಮ ಅವ್ವ ಸತ್ ಆರು ತಿಂಗಳಾಯ್ತು, ಆ ದುಃಖನ್ಯಾಗ ನಾ ಅದೀನಿ. ನಂದು ಬಿಡು ಹೋಲಿ, ನಾ ಮರ್ತೀಗ ದೀಡ್ ತಿಂಗಳಾಯ್ತು. ಎಂದು ಸತ್ತಾಳ ಸತ್ತಾಳ ನಮ್ಮವ್ವ, ನಮ್ಮ ಅಪ್ಪ ಏನಾದ್ರು ಅವ್ವನ ಗೋರಿ ಮುಂದೆ ಕೂತು ಅಳ್ಳೋತನ ಅವ್ನ ಜೀವ ಸಮಾಧಾನ ಆಗ್ಬಾರ್ದು. ನಮ್ಮಪ್ಪ ಈ ಮನ್ಯಾಗ ದುಃಖದಾಗ ಅದಾನ, ಅಂಥದ್ರಾಗ ನಿನಗೆ ಒಯ್ದು ನಾ ಚೈನಿ ಮಾಡಿಸ್ಕೊಂಬರ್ಲೆ? ನಿನಗೆ ಇವತ್ತು ಒಯ್ತಿದ್ದಿಲ್ಲ, ನಿನ್ನ ಕಿರಿಕಿರಿಯಾಗಿ ನಿನ್ನೆ ರಾತ್ರಿ ನಡೆದ ಜೀವ ಚಿಲ್ಲತೈತಿ, ಇವತ್ತು ಮುಂಜಾನೆ ಕರ್ಕೊಂಡು ಹೋಗಿನ್ನ. ಇನ್ನ ಆರು ತಿಂಗಳು ಏನು ಬೇಡ್ಲಕ್ ಹೋಗ್ಬೇಡ, ಇನ್ನೊಂದು ಆರು ತಿಂಗಳು ತಡಿ, ನಮ್ಮ ಅವ್ವನ ಪೂರ್ಣತಿಥಿ ಬರ್ತೈತಿ, ಆಕಿಗೆ ಹೊಸ ಸೀರೆ ಅದು ತಂದಿರ್ತೇವಿಲ್ಲ, ಅವ ಸೀರೆ ಎಲ್ಲ ನೀನ ಉಡಕತ್ತಿ ಅತ್ತ. ಇನ್ನು ನಿನ್ನ ನಿನ್ನ ಒಟ್ಟು ಹೊರಗೆ ಹೋಗೋದು ಚೈನಿ ಮಾಡೋದು ಬಂದ್ ಮಾಡಿ ನಾ ಆರು ತಿಂಗಳು ನಾವಿಬ್ರು ಹಿಂಗೆ ತಿರುಗಾಡೋದು ನೋಡಿ ನಮ್ಮ ಅಪ್ಪಗೆ ಅವ್ವನ ದುಃಖ ಹೆಚ್ಚಾಗಿಲ್ಲ, ನಮ್ಮದು ನೋಡಿ ಸಂಕಟ ಹೆಚ್ಚಾಗಿ ಅಳ್ತಾನೋ ಏನು ಅವ್ವನ ನೆನಪಾಗಿ ಅಳ್ತಾನೋ ಒಂದು ತಿಳಿವಾದ ನನಗೆ. ಸುಮ್ಮನೆ ನಡಿ ಬಾಯಿ ಮುಚ್ಕೊಂಡು ಹೇಳ್ತೀನಿ, ಇನ್ನೊಮ್ಮೆ ಹೊರಗೆ ಹೋಗೋಣ ಅಂದೆ.
ಇದ ಆತ್ ನಿಮ್ದ್ ಬರೇ.
ಏ ಏನ ಅಪ್ಪ ಒಳಗೆ ಚಾವಿ ಹಾಕೊಂಡು ಎಲ್ಲಿ ಹೋಗಿರ್ಬೇಕು?
ಇನ್ನೆಲ್ ಹೊಕ್ಕ ನಿಮ್ಮಪ್ಪ? ನಿಮ್ಮ ಅವ್ವನ್ ಸಮಾಧಿ ಮುಂದ್ ಕುತ್ಕೊಂಡ ಹಾಡ್ಯಾಡ್ಕೊಂಡ್ ಅಳ್ತಿರ್ತಾನಲ್ಲಿ.
ಇವ್ನು ನಾವು ಹೋಗಿ ಬರುತ್ತಾನ ಮನ್ಯಾಗ ಕುಂಡ್ರತ್ ಹೇಳಿನಿ, ಅವ್ನು ಮನ್ಯಾಗ ಒಟ್ಟೆ ಕಾಲ್ ನಿಂದ್ರಂಗಿಲ್ಲ ನೋಡವನು. ಇನ್ ನಡಿ ಇನ್ನು ಮತ್ತೆ ಸುಡ್ಗಾಡ್ಕೋಬೇಕು ನೋಡಿ ಹುಡ್ಕಾಡ್ಕೋತ.
ನಡಿ.
ನಿಂದ ಹಸಿಂದಿ ಆಗಿದ್ದ ನಾವು ಮನಿ ಬಿಟ್ಟು ಹೋದ್ರ ಅವ ಅಲ್ಲಿ ಹೋತಾನ.
ಅಲ್ಲ, ನಿಮ್ಮಪ್ಪ ದಿನ ನಿಮ್ಮ ಅವ್ವನ್ ಸಮಾಧಿ ಮುಂದ್ ಕುಂತ ಹಾಡಾಡ್ಕೊಂಡ ಅಳ್ತಾನ, ಯಾಕ ಸತ್ತಕ್ಕೆ ಎದ್ ಬರ್ತಾಳನ? ನಾನಲ್ಲ ಎರಡ ದಿನಕ್ ಮರ್ತೇನ ನಮ್ಮ ಅತ್ತಿನ.
ಹಾ, ಮರಿಲಾರ್ದೆ ಏನ್ ಮಾಡ್ತಿ? ಸತ್ತಕ್ಕೆ ನಿಮ್ಮವ್ವ ಅಲ್ಲ ನಮ್ಮವ್ವ. ನಾವ್ ಹೆಂಗ್ ಯಾರ ದಿನದಾಗ ಮರಿಲಾಕ ಬರ್ತದ? ಹೇಳಕ್ ನಾಚಿಕ್ರೆ ಬರ್ತೈತಿಲ್ಲ.
ಅಯ್ಯಯ್ಯಯ್ಯ ಹೇಳ್ತಾನ, ನಿಮ್ಮ ಅವ್ವ ಸತ್ ಮರನೇ ದಿನ ಒಂದ್ ಬುಟ್ಟ ಅವಲಕ್ಕಿ ಮಾಡಿಟ್ರ ಇಬ್ರು ತಂದಿ ಮಗ ಕುತ್ಕೊಂಡು ಒಂದ್ ತಾಟ್ ಬಡದಿದ್ದ ಅವಾಗ ತಾಯಿ ನೆನಪ್ ಬರ್ಲಿಲ್ಲ ನಿಮಗ.
ನಿನ್ನವನ ನಮ್ಮವ್ವ ನಾ ಸಣ್ಣವಿದ್ದಾಗ ನಡೆದ ಹೇಳ್ಕೊತ ಬಂದಾಳ, ಸಾಯೋ ಮುಂದಾದ್ರೂ ಹೇಳೇ ಸತ್ತಾಳ. ಯಪ್ಪ ನನ್ನ ಸಂಬಂಧ ಉಪವಾಸ ನೀ ಮರ್ಗಾಕ್ ಹೋಗ್ಬೇಡ, ಏನೇ ತ್ರಾಸ ಬಂದ್ರು ತಿಂದು ಉಂಡು ಚಂದಿಗೆ ಇರು ಅಂತೇಳಿ. ನಾ ಹಾಡಾಡ್ಕೊಂಡು ಅಳ್ಬೇಕಾದ್ರ ಅವಾಗಾದ್ರೂ ನಾ ನಿನ್ ಬಿಟ್ಟು ಹೋಗಿ ಇಡ್ಲಿ ತಿಂದೇ ಬಂದಿನ. ನಾ ಎರಡು ಪ್ಲೇಟ್ ಇಡ್ಲಿ ತಿಂದು ಬಂದೆ ಹಾಡಾಡ್ಕೊಂಡು ಅಳತ್ತಿದ್ನಿ. ಈಗ್ರೇ ನಮ್ಮ ಅಪ್ಪ ಹಂಗ ಉಪವಾಸ ಹೋಗಿ ಕೂತಾಳ್ತಾನ ತಿಳ್ಕೊಂಡೇನ?
ಹ್ಮ್.
ಒಟ್ ನಾವ್ ಬರೇ ಕಣ್ಣು ಮರಿ ಆಗೋದು ಅಟ್ಟ ತಡ. ಅವನು ಪಾರ್ಸಲ್ ಅಲ್ಲೇ ಒಯ್ದಿರ್ತಾನೆ ಇಡ್ಲಿ. ಹಾ, ಗೋರಿ ಮೇಲೆ ಕೂತ್ ಒಂದ್ ಪ್ಲೇಟ್ ಇಡ್ಲಿ ತಿನ್ಕೋತೆ ಅಳ್ಕೋತ ಕೂತಿರ್ತಾನವ. ಯಾರೇ ಬಂದ್ ಕೂಡ್ಲೆ ಕಾಗದ ಗಿದ ಮಾಡಿ ಚಕಡೆ ದೂರ ಹೋಗದಿರ್ತಾನ. ನಮ್ಮ ಮನಿ ಪದ್ಧತಿ ಐತಿ ನೋಡಿ, ನಾವ್ ಯಾರ್ಯಾಕ ಸಾಯಲಕ್ ನಮ್ಮ ಕಾಂದನ್ದಾಗ ಉಪವಾಸ ನಾವು ಹಾಡಾಡ್ಕೊಂಡು ಅಳೋರಲ್ಲ. ನಮ್ಮ ಕಾಂದನ್ದಾಗ ಯಾರೇ ಸತ್ರು ನಾವ್ ಹಿಂಗ ನೋಡು. ಇನ್ನೊಂದು ತಾಸನ್ಯಾಗ ಜೀವ ಹೊಕ್ಕೈತಿ ಅಂದ್ರೆ ಈ ಕಡೆ ಅಡಿಗೆ ಚಾಲು ಇರ್ತೈತಿ ನಮ್ದು. ಶಿಸ್ತು ಊಟ ಗಿಟ ಮಾಡಿ ಭಾಂಡೆ ತೊಳೆದಿಟ್ಟು ಗಂಜಿ ಹಾಕೋತ್ ಕೂತ್ ಬಿಡೋರು. ಯಾವಾಗ ಯಾಕೆ ಸಾಯಲ್ಯಾಕ?
ಅಲ್ಲ, ಮತ್ ನನಗ್ ಯಾಕೆ ಎರಡ್ ದಿನ ಉಪವಾಸ ಕೆಡವಿದ್ರಿ? ನಾನು ಉಂಡ ಅಳತಿದ್ನಲ್ಲ.
ಏ ಯಾಕೆ ಸುಳ್ಳು ಹೇಳ್ತಿ? ನೀ ತಿಂದಿದ್ ನೋಡಿಲ್ಲ ಎನ್ನ? ನಮ್ಮವ್ ಸತ್ತಾಗ ನಿಮ್ಮ ಅವನು ಬಂದೇಳಿಲ್ಲ. ಭಾಳ ಅಳಬೇಡ ಮಗಳ ಕಣ್ಣೀರು ಒರೆಸ್ದಂಗ ಮಾಡಿ ಅದೇ ಖರ್ಚಿಪ್ನ್ಯಾಗ ಮೈಸೂರು ಪಾಕ್ ಬಾಯಾಗ ತುರುಕ್ತಿದಳು. ಹ್ಮ್, ನುಂಗ್ಕೋತ ಅಳ್ತಿದ್ದಿ ನಾ ನೋಡಿಲ್ಲ ನಡಿ. ಉಪವಾಸ ಹತ್ತಾಳ ಉಪಾಸಿಕಿ.
ನೋಡ ಆ ಮುದುಕನ ಪರಿಸ್ಥಿತಿ ಎಂತದೈತೆ ಅಂತ ಹೇಳಿ. ಎದಿ ಉದ್ದು ಮಗ ಅದಾನ, ನೋಡಕ್ಕಾಲಾರ್ದ ಬಂದು ಅವನ ಹೆಂಡತಿ ಗೋರಿ ಮ್ಯಾಗ ಬಿಟ್ಟು ಹೋಗ್ಯಾನ. ಎಂತ ಮಕ್ಳು ಇರ್ತಾರೋ.
ಹಂಗ್ಯಾಕಂತೀವ ಗೆಳೆಯ, ಅವ ಹೆಂಡತಿ ಮೇಲೆ ಬಹಳ ಜೀವ ಅದಾನ.
ಹಾ,
ಅದು ಮರಿಲಿಕ್ಕೆ ಆಗಲಾರ್ದೆ ಒಂದ್ ಪ್ಲೇಟ್ ಇಡ್ಲಿ ತಂದು ದಿನಾ ಕೂತು ತಿಂದು ಹೋಗ್ತಾನ.
ಹೌದಾ?
ಹಾ
ನಡಿಯಪ್ಪ, ಅವನಿಗೆ ಇವತ್ತ ತಿಳಿಸಿ ಬುದ್ಧಿ ಹೇಳಿ ಆ ಗೋರಿ ಮ್ಯಾಗಿಂದ ಹೊರಗೆ ತೊಂಬರಮಂತ ನಡಿ.
ನಡಿ.
ಏ ಮಾವ, ಅಕ್ಕ ಸತ್ತು ಆರು ತಿಂಗಳಾತು, ಇನ್ನ ಆಕಿನ ಹೆಸರ ಮ್ಯಾಗ ಅಳುದ್ ಬಿಡಲಾಗ್ಯಲ್ಲ. ಇಲ್ಲಿ ಹೊರಗ್ ಕುಂತಾರ ಅಳಬಾ.
ವಲ್ಲಪ್ಪ, ನಾನು ಇದ್ದಾಗನು ಮ್ಯಾಕ್ ಕುಂತೀನಿ, ಈಗ ಇರ್ಲಾರ್ದಾಗನು ಮ್ಯಾಕ್ ಕುಂತೀನ. ನಾ ನನ್ನ ಹೆಂಡತಿ ಬಿಟ್ಟು ಬರಂಗಿಲ್ಲ, ಲಕ್ಷ್ಮನ್ ಬಿಟ್ಟು ಎಂದೂ ಇಲ್ಲ ನಾನು. ಲಕ್ಷ್ಮೂ
ಹೋಗ್ಲಿ ಬಿಡ್ರಿ ಹಿರಿಯರ, ನೀವು ಅಳ್ಕೋಂತ ಹಿಂಗ ಕೂತ್ರ ಸತ್ತವ್ರೇನ್ ಎದ್ದು ಬರ್ತಾರ್ರಿ? ನಡ್ರಿ ಮನಿಗೆ ಹೋಗಕತ್ರಿ. ಅಲ್ಲ, ದಿನ ನೀವು ಇಡ್ಲಿ ಸಾಂಬಾರ್ ತಂದ್ ತಿನ್ನೋರು ಇವತ್ತು ಅನ್ನ ಸಾರು ತಂದಿರಲ್ಲ.
ಏನ್ ಹೇಳು ನಾನು, ನನ್ನ ಹೆಂಡತಿ ನಿನ್ನ ಕನಸಿನ್ಯಾಗ ಬಂದು ಬಾಯಿ ಹೊಲಸಾಗ್ಯದಂದ್ಲು, ಅದಕ್ಕಂತೇಳಿ ಅನ್ನ ಸಾರು ಹಾಕೊಂಡ್ ಬಂದಿನು. ಹ್ಞೂ, ನನ್ ಲಕ್ಷ್ಮು ನೋಡು ಹೆಂಗ್ ಕುಂತ ನೋಡು ಲಕ್ಷ್ಮು.
ದೋಸ್ತ, ಅವ ನಮ್ಮ ಮಾತ್ ಕೇಳಂಗಿಲ್ಲ ಕಾಣತ್ತ. ತಾಟ್ ನಂದ ಅನ್ನ ಆಗನ ತಾನ ಎದ್ದು ಹೊಕ್ಕನ. ನಡಿಯೋ ಮರೆ, ನಮ್ ಕೆಲಸ ನಾವು ಮಾಡ್ಕೊಳಮಂತೆ.
ಹೋಗ್ರಿಲ್ಲ ಆಸಾಮಿ ನಡ್ರಿ.
ಹ್ಮ್.
ಲಕ್ಷ್ಮು, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲಿ ನಿನ್ನ. ಅಯ್ಯೋ ಇನ್ನೊಂದ್ ಜರ ಅನ್ನ ಉಣ್ತೀನಿ ನಿನ್ ನೆನೆಸಿ.
ಅಯ್ಯಯ್ಯ, ಏನ್ ವಯದ್ ಮುದುಕ ನಿನ್ನ ಮಾರ್ಕೈ ಹಂಗ ಉಗುಳಿ ಹೋಗಿನಿ. ಮತ್ತ ಗೋರಿ ಮ್ಯಾಗ ಬಂದ್ ಕೂತ ಆಟ ತಿಂಡಿ ತಂದ್ರ ಇನ್ನೊಂದ್ ಲಗ್ನ ಆಗ್ಬೇಕಿವ. ಸತ್ತಾಕಿ ಮ್ಯಾಗ ಎದಕ್ ಬಂದ್ ಕುಂದ್ರುದು? ಏ ಮುದೋಡ, ನಿನಗೇನ್ ಬರ್ಬಾರ್ ಬಂದತ್ತ ಗೋರಿ ಮುಂದ್ ಹಿಂಗ್ ಕೂತಿ?
ಯಾಕ ನಾನ್ ಹೆಂಡ್ತಿ ನೆನಪಾಗ್ಯದ ಕುಂತೀನಿ ಗೋರಿ ಮುಂದ.
ಮತ್ ನನ್ ಗಂಡ ಸತ್ತು ಮೂರ್ ತಿಂಗಳಾತ್, ನಾ ಹಿಂಗ್ ಮಾಡಂಗಿಲ್ಲಲ್ಲ.
ನೀ ಮಾಡಂಗಿಲ್ಲ ಯಾಕೆ ಹೇಳ?
ಯಾಕ?
ನಿನಗ ನಿನ್ ಗಂಡ ಮ್ಯಾಲೆ ಕುಂತೇ ಇಲ್ಲ, ನಿನಗ ಅದಕ್ಕೆ ನೆನಪಾಗಿಲ್ಲ.
ಹ್ಮ್
ಯಾವಾಗ್ಲೂ ನಾನು ನನ್ನ ಹೆಂಡತಿ ಮೇಲೆ ಕುಂತ್ಕೊಂತ ಇದ್ದವ. ಈಗ ಯಾರ ಮೇಲೆ ಕುಂದ್ರಕ್ ಹೋಗ್ಲಿ, ಒಬ್ರಾರ ಬರ್ತಾರ ಮ್ಯಾಗ ಕುಂದ್ರ ಬಾ ಮ್ಯಾಗ ಕುಂದ್ರ ಬಾ ಅಂತ ಹೇಳಿ, ಅದಕ್ ಬೇಡ ಬೇಡ ಅಂತ ಹೇಳಿ ನನ್ನ ಹೆಂಡತಿ ಮ್ಯಾಗ ಕುಂತ ಅಳಕತ್ತೀನಿ.
ನೀ ನಿನ್ ಹೆಂಡತಿ ಮ್ಯಾಗ ಬಂದ್ ಕೂತ್ ಅಳಾಕತ್ತಿ, ನಾ ನನ್ ಗಂಡ ಸತ್ತಾನ ಊರೆಲ್ಲ ಅಡ್ಡಾಡಿ ಕಾಯಿಪಲ್ಲೆ ಮಾರಾತನ.
ಮಾರ್ತಿದೇವ, ನಿನಗ ಸುಖ ಹೆಚ್ಚಾಗ್ಯದ ಮಾರ್ತಿದಿ, ನನಗ ಸುಖನ ಕೊಟ್ಟಿಲ್ಲಕ್ಕಿ. ಲಕ್ಷ್ಮು ಮಂದಿ ಅಣಕ ಮಾಡಂಗ್ ಮಾಡಕತ್ತಿ ಅಲ್ಲಿ. ಏನಂದಿ? ಮಂದಿ ಏನಂದ್ರು ತಲೆಗ ಹಾಕೋಬೇಡ ಅಂದ್ಯ. ನಾನ್ ನಿನ್ ಬಿಟ್ಟು ಯಾವತ್ತೂ ಮಾತಾಡಂಗಿಲ್ಲ. ಮಂದಿ ಬೇಕಾದ ಮಾತಾಡಿ ಹೋಗ್ಲಿ, ನನ್ನ ಬಗ್ಗೆ ನಿನ್ ಬಗ್ಗೆ ರಗಡು ಮಾತಾಡ್ತಾರ. ಆದ್ರೂ ಲಕ್ಷ್ಮು ನಾ ಎಂದಾರ ನೀನ್ ಬಿಟ್ಟಿನ, ನಿನ್ ಬಿಟ್ಟು ಅದೀನ, ನಿನ್ ಬಿಟ್ಟು ಹೇಳಂಗಿಲ್ಲ. ಯಾಕೆ ಹೇಳು? ನನಗ್ ಮ್ಯಾಗನ ಕುಂದ್ರಂಗಾಗ್ಯದ ಲಕ್ಷ್ಮಿ.
ಅಯ್ಯೇ ಮುದೋಡ, ಸತ್ತಾಕಿಗೂ ನಾಚಿಕಿಲ್ಲ, ಆಕಿ ಮ್ಯಾಗ ಕೂತ ನಿನಗೂ ನಾಚಿಕಿಲ್ಲ, ನನಗ್ ಕೇಳಾಕಿ ನನಗ ನಾಚಿಕಿಲ್ಲ ಮೊದಲ.
ನೋಡಿ ಲಕ್ಷ್ಮು, ಮಂದಿ ಎಷ್ಟು ಅಸಹ್ಯಾಗಿ ಮಾತಾಡ್ತಾರ. ಅವರು ಗಂಡ ಹೆಂಡ್ರ ಪ್ರೀತಿ ಇಲ್ಲ, ನನ್ನೊಟ್ಟು ಬಾಳ ಆಗುದಿಲ್ಲ. ಬಾ ಬಾ
ಯಪ್ಪ, ನನಗರ ಸಾಕಾಗ್ಬಿಟ್ಟದಿ. ಆ ಹೋಗಿ ನಿಮ್ಮ ಅವ್ವನ್ ಸಮಾಧಿ ಮುಂದ್ ಕುಂತ ನಿಮ್ಮ ಅಪ್ಪ ಅಳೋದು, ನಾ ಹೋಗಿ ಅವ್ನ್ ಎಬ್ಬಿಸ್ಕೊಂಡ್ ಬರೋದು, ಮಂದಿ ಚೀತು ಅನ್ನತ್ತಾರ. ನನಗರ ಸಾಕ್ ಸಾಕಾಗ್ ಹೋಗೈತ್ ನಿಮ್ ಸಂಬಂಧ.
ಏ ಮಂದಿ ಬೇಕಾದ ಮಾತಾಡ್ತಾರ, ಮಂದಿಗೆ ಏನ್ ಗೊತ್ತಿರ್ತದ? ನಮ್ಮ ಅವನ್ ಮ್ಯಾಗ ನಮ್ಮ ಅಪ್ಪ ಎಷ್ಟ್ ಜೀವ ಅನ್ನೋದು ನನಗ್ ಗೊತ್ತೈತಿ. ನಾ ಈಗ ನಿನ್ ಮ್ಯಾಗ ಜೀವ ಇಲ್ಲ, ನಿನ್ ಎಷ್ಟ್ ಪ್ರೀತಿ ಮಾಡ್ತಾನಿಲ್ಲ. ನಾಳೆ ನೀ ಸತ್ರು ನಿನ್ ಗೋರಿ ಮೇಲೆ ಕೂತ್ ನಾನು ಅಳವನೇ. ಹಂಗೈತೆ ಅದ. ಯಾರ್ಯಾರ ಪ್ರೀತಿ ಹೆಂಗ್ ಹೆಂಗ್ ಇರ್ತೈತಿ ಅನ್ನೋದು ಏನ್ ಹೇಳಾಕ್ ಬರ್ತೈತಿ? ನಾ ಹುಟ್ಟೋಕ್ಕಿಂತ ಮೊದಲು ಹೆಂಗಿದ್ರೋ ಗೊತ್ತಿಲ್ಲ. ನಾ ಹುಟ್ಟಿಂದ್ರೆ ಮಗ ಹುಟ್ಟ್ಯಾನ ಅನ್ನೋ ಕಬರ್ ಇದ್ದಿದ್ದಿಲ್ಲ ನಮ್ಮ ಅಪ್ಪಗ. ನಮ್ಮ ಅವನ ತೊಡಿ ಮೇಲೆ ತೊಗೊಂಡ್ ಕೂತ್ ಮಾತಾಡ್ತಿದ್ದ. ನಾ ಬಿದ್ದ ಅಳ್ಕೋತಿ ನೋಡ್ತಿದ್ನಿ ಅದನ್ನ. ನಮ್ಮಪ್ಪ ನಮ್ಮ ಅವನ ಮ್ಯಾಗ ಎಷ್ಟ್ ಜೀವ ಅನ್ನೋದು ನನಗ್ ಗೊತ್ತೈತಿ, ನಿನಗ್ ಗೊತ್ತಿಲ್ಲ. ಬಾ ಎಬ್ಬಸ್ಕೊಂಡ್ ಬಂದ್ರೆ ಏನ್ ನಮ್ದೇನ್ ಮರ್ಯಾದೆ ಕಮ್ಮಿ ಆಗಂಗಿಲ್ಲ. ಅಲ್ಲಿ ಅಟ್ಟಕ್ಕೂ ನಮ್ಮ ಅವನ ಗೋರಿ ಮ್ಯಾಗ ಏನ್ ಮತ್ತೊಬ್ರು ಹೋಗಿ ಕೂತಾರ, ನಮ್ಮ ಅಪ್ಪನೇ ಕೂತಾನ. ಹ್ಮ್ ಬಾ ಶನೇದಿ.
ನೋಡ, ನಿಮ್ಮಪ್ಪ ಸಣ್ಣ ಹುಡುಗರು ಹತ್ತರಗತೆ ಮಾಡಾಕತ್ತಾನ ನೋಡೋನಿಟ್ಟ.
ನೋಡು, ನಿನ್ನ ಮಗ ಬಂದ, ನಿನ್ನ ಸೊಸೆನೂ ಬಂದ್ಲು. ಸೊಸೆ ಅದಕ್ಕೆ ಅನ್ನ ಮಾಡಿ ಇಟ್ಟಿಲ್ಲ, ಮಗ್ಗಲ ಮನೆ ಅನ್ನನ ತಿನ್ಕೊಂತ ಕುಂತೀವಿ ನೋಡು, ತಿಳ್ಕೊ. ಮಗ ಹೆಂಗ್ ಬರ್ತಾನ ನೋಡು, ಒಳ್ಳೆ ಮದುವೆ ಮಾಡಿ ಇಟ್ನ.
ಮಾಮಾರ ಎದ್ ನಡ್ರಿ, ಎದಕ್ ಬಿಸ್ಲಾಕ್ ಕುಂತ ಅಳಾಕತ್ತೀರಿ?
ನಿನಗ ಬಿಸಿಲು ಹತ್ತಿರ್ಬೇಕವ್ವ, ಆದ್ರ ನನಗ ನನ್ನ ಹೆಂಡತಿ ನೆಳ್ಳ ಐತೆವ್ವ ಯವ್ವ.
ಏ ಅಪ್ಪ, ಏನ್ ಹುಚ್ಚರ್ಗತ್ಲೆ ಮಾತಾಡ್ತಿ?
ಆ
ಅಲ್ಲ, ಅವ್ವನ್ ನೆರಳು ನಿನಗೆ ಯಾವತ್ತೂ ಇದ್ದೇ ಇರ್ತದ. ಅಲ್ಲಿ ಮನ್ಯಾಗ ಕೂತ್ರ ಅವ್ವನ್ ನೆರಳು ಬೀಳುದಿಲ್ಲ ನಿನಗ?
ಎಂದ ಶಾಣೆವಾಗ್ತಿಲ್ಲ ನೀ? ನಾ ಯಾವಾಗ್ಲೂ ನಿಮ್ಮ ಅವ್ವನ ಮೇಲೆ ಕುಂತೀನಿ ಇಲ್ಲ, ಮತ್ತೀಗ ನಿಮ್ಮ ಅವ್ವ ಇಲ್ಲ ಅಂದ್ರೆ ಯಾರ ಮ್ಯಾಲೆ ಕುಂದ್ರಲೇ? ಅದಕ್ಕಂತೇಳಿ ಈಗಲೂ ನಿಮ್ಮ ಅವ್ವನ ಮೇಲೆ ಕುಂತೀನಿ ನಾನು, ಕೆಳಕ್ ಬ್ಯಾಡ್ರಿಲೇ.
ನೀ ಯಾವತ್ತು ಅವ್ವನ್ ಮ್ಯಾಲ ಕೂತಿದ್ ನನಗ್ ಗೊತ್ತೈತಿ.
ಹೂನು.
ಅದಕ್ಕತ್ತೆ ನಾ ಬ್ಯಾರೆ ಪ್ಲಾನ್ ಮಾಡಿ ಬಂದಿನ ಈಗ.
ಮತ್ತೇನ್ ಮಾಡಿದಿ?
ಅವ್ವ ನಿಮ್ಮ ಮಕ್ಕಳು ಗಾದಿ ಇತ್ತಲ್ಲ, ಆ ಗಾದಿ ಸುಳ್ಳಿ ಮಾಡಿ ಅಲ್ಲೇ ಕಾಟದ ಮ್ಯಾಗ ಇಟ್ಟಿನಿ.
ಹ್ಮ್
ಆ ಗಾದಿ ಮೇಲೆ ಮಕ್ಕೋ ಬಾ ನೀ. ನೀ ಅವ್ವನ ಮೇಲೆ ಮಕ್ಕೊಂಡಂಗ ಆತೈತಿ ಅದು.
ಯಾ ಆದ್ರ ಗಾಳಿ ಹಗಲಿತ್ತು,
ಈಗ ಅದ ಸುಳ್ಳಿ ಮಾಡಿ ಇಟ್ಟಿನಿ, ನಿನಗ್ ಬೇಕಂದ್ರ ಅಗಲ್ ಮಾಡಿ ಮಕ್ಕೋಬಾ. ಮೊದಲು ಹೇಳಪ್ಪ, ಬಿಸ್ಲಾಂದಿಲ್ಲಿ ಮಂದಿ ನಮಗ್ ಬೈಲತ್ತಾರ, ನಿಮ್ಮ ಅಪ್ಪನ ಯಾಕೆ ಗೋರ್ಯಾಗ ಬಿಟ್ಟಿವ ಅಂತ ಹೇಳಿ.
ಹೆಂಗ್ ಎದ್ದು ಬರ್ಲೆ?
ಎದ್ ಬಾ. ಇದು ಹಿಂಗ್ಯಾಕ ಅನ್ನ ಹಾಕೊಂಡ್ ಬಂದಿ ಇಲ್ಲಿ?
ಏನ್ ಮಾಡ್ಲಿ, ಇಡ್ಲಿ ಸಿಗ್ಲಿಲ್ಲ. ಮತ್ತೆ ಅಕ್ಕಿನೂ ಮತ್ತೆ
ಅಲ್ಲಪ್ಪ, ಮುಂಜಾನೆ ಅನ್ನನೇ ಮಾಡಿದಿಲಿಕ್ಕಿ, ಅದನ್ನೇ ತಂದಿ.
ಮಗ್ಗಲ ಮನೆಯವ್ರ ಹತ್ರ ಬೇಡ್ಕೊಂಡ್ ಬಂತಂದಿ.
ಇವ್ನು ಅವನು ಇಟ್ಟೆಲ್ಲಾ ಗಳಿಸಿಟ್ಟಿ, ಇಟ್ಟೆಲ್ಲಾ ರಗಡ ಆಸ್ತಿ ಮಾಡಿ ಅವಾಗ ಭಿಕ್ಷೆ ಬೇಡಿ ತಂದ್ ಹಾಕ್ಲತ್ತೆ.
ಅಯ್ಯೋ ನನ್ನ ಕರ್ಮ.
ಮರ್ಯಾದ್ರೆ ಮರ್ಯಾದೆ ನಮ್ದು.
ಮತ್ತೆ ನಿಮ್ಮ ಅವ್ಗ ಅನ್ನ ಬೇಕಲ್ಲ.
ಏ ಮರ, ಅಲ್ಲೇ ನಡಿಯಪ್ಪ ನೀ. ಅಲ್ಲೇ ಫೋಟೋನು ಇಟ್ಟಿನಿ, ಗಾದಿನೂ ಇಟ್ಟಿನಿ. ಹಿಂಗ್ ಗಾದಿ ಮ್ಯಾಗ ನೀ ಡಬ್ ಬಿದ್ದಿ ಅಂದ್ರ ಅವ್ವನ ಫೋಟೋ ನಿನ್ ಮುಂದೆ ಇರ್ತದ.
ಲಕ್ಷ್ಮು, ನಿನ್ ಬಿಟ್ಟು ಹೋಗ್ತೀನಿ ಅಂತ ನೀ ಬ್ಯಾಸರ ಮಾಡ್ಕೋಬೇಡ. ನಿನ್ ಮಗ ಕರಿತಾನಂತ ಹೋಗ್ತೀನಿ.
ಮಾಮಾರಿ, ನಿನ್ನೆ ಅತ್ತಿ ಕನಸ್ನ ಬಂದಿಲ್ಲರಿ, ಬಂದ್ ಒಂದ್ ತಾಸ್ ಮಾತಾಡ್ಯ ನನ್ ಕೂಡ.
ನಾನು ಏನಾರು ಕೇಳಿಲ್ಲ ಅನ್ನಕ್ಕಿ.
ಕೇಳಿದ್ಲಲ್ರಿ, ಭಯಾಕತ್ತಿದ್ ನಿಮಗ.
ಯಾಕ?
ಅದ ಅತ್ತಿ ದೊಡ್ಡ ಫೋಟೋ ಮಾಡಿಸಿ ಹಾಕಿರ್ಲಾ, ಡಿಸ್ಕೋ ಲೈಟ್ ಹಾಕಿರ್ಲಾ, ಅದೇನೋ ಅತ್ತಿಗೇನೋ ಕಣ್ಲಿಕ್ ಕುಕ್ಕಾತೈತಂತ ತಗದ್ ಬ್ಯಾರೆ ಹಾಕಂದ ನೋಡ್ರಿ ನಿಮಗ.
ಹಾ, ಏನ್ ಮಾಡುದವ, ಚಂದ ಕಾಣ್ಲಿ ಅಂತೇಳಿ ಹಾಕಿದ್ನಿ. ಇಷ್ಟು ತ್ರಾಸ ಆಗ್ಯದಂದ್ರ ಅದನ್ನ ಯಾಕೆ ಹಾಕ್ಲವ? ಹೋಗಿ ಒಂದು ಜೀರೋ ಬಲ್ಬ್ ತರ್ತೀನಿ. ಲಕ್ಷ್ಮು, ಎಡಿ ಮಾತ್ರ ಒಯ್ಯಂಗಿಲ್ಲ, ನಿನಗ ಬಿಟ್ಟು ಹೋಗಿರ್ತೀನಿ. ಸಾಕಾಗತನ ತಿಂದು ನೀರು ಕುಡಿದು, ಹ್ಮ್ ನೀರು ಕುಡಿದು ಖಾಲಿ ಮಾಡಿದ್ರೆ ಬಂದು ತೊಳ್ಕೊಂಡು ಹೋಯ್ತೀನಿ.
ಹೇಳ್ರಿ ಹೇಳ್ರಿ ಮಾಮಾರ, ಇನ್
ಚಿತ್ತಾಳ ಬಾಬಾ ಶಾನೆ ಅದಿ. ಇವ್ನು ಅವನು ಇದು.
ತಾಟ್ ನಮ್ದೈತ್ರಿ ಅದ.
ಏ ಇರಲ್ಯಾಕ ಬಾರೋ ಮರೆ, ಇಲ್ಲಿ ಬಂದು ಒಯ್ಯವ್ರು ಯಾರ್ದಾರ? ಅವನ ಬಂದು ಬರ್ಬೇಕಲ್ಲ, ಬಂದ್ರ ಇಲ್ಲಿ ಏನ್ ನಮ್ಮ ಅವನ ಮೇಲೆ ಮತ್ತೊಬ್ರು ಬಂದು ಕುಂದಿರ್ತಾರೇನ?
ನಾ ಬರ್ತೀನಿ, ನಾ ಬರ್ತೀನಿ, ನೀವು ಜೀರೋ ಬಲ್ಬ್ ತರ್ಬೇಕಲ್ಲ ನನ್ನ ಹೆಂಡತಿ ಸಂಬಂಧ.
ಹ್ಮ್ ಆಯ್ತಳ, ಹೋಗಿ ಜೀರೋ ಬಲ್ಬ್ ರೀ ತೊಂಬ, ದೊಡ್ಡ ಫೋಕಸ್ ರೀ ತೊಂಬ.
ಸರಿವಾ
ಒಟ್ಟಾಗಿ ಕಣ್ಣಿಗೆ ಕುಕ್ಬಾರ್ದಂತ ನೋಡ್ರಿ. ದಿನ ನನ್ ಕಾಸ್ನ ಕನಸ್ನ ಬಂದ್ ಒಂದೊಂದ್ ತಾಸ ಹೇಳಿದ್ರ ನಾ ಏನ್ ಸುಮ್ನೆ ಇರಂಗಿಲ್ಲ ಮತ್ತ.
ಸರಿವಾ.
ಬರ್ರಿ ಹೋಗೋಣ ನಾವ್.
ಹಾ,
ಹೋತ ನೋಡ, ಅದೊಂದು ಬಲ್ಬ್ ತರ್ಲಕ್ಕಿನ್ ತಾಸ್ಗಟ್ಲೆ.
ಅವೇನ್ ನಿಮ್ಮಪ್ಪ ಬಲ್ಬ್ ತರಕ್ ಹೋಗ್ಯಾನಂತ ಮಾಡ್ರೇನ? ಇನ್ನೊಂದ್ ಪ್ಲೇಟ್ ಇಡ್ಲಿ ತಂದ್ ಇಲ್ಲೇ ಕುಂದಿರ್ತಾನ ನೋಡಿ ಈಗ ನಿಮ್ಮ ಅವನ್ ಸಮಾಧಿ ಮುಂದ.
ಎದಕ್ ಹೋಗಾನ? ಇನ್ನು ಕುಂದ್ರಲ್ಯಾಕಪ್ಪ ಅವ? ಇನ್ನು ಕೂತ್ರ ಅವ ಇಲ್ಲೇ ಕೂತ್ ಕೂತ್ ಶಟದ್ ಹೋಗಲ್ಯಾಕ. ನನಗೆ ನೀನ್ ಕರ್ಕೊಂಡ್ ಬರೋದು ಆಗೋದಿಲ್ಲ. ಇವ್ನು ಕರೆಯೋದು ಒಯ್ದು ಮನಿಗೆ ಹಚ್ಚೋದ್ರಾಗೆ ಟೈಮ್ ಹೋಗೈತಿ. ನಾವು ಸಂಸಾರ ಮಾಡೋದು ಯಾವಾಗ? ಇವನ್ ಸಂಬಂಧ ನಮ್ಮದು ಎಲ್ಲ ಹಾಳಾಗಿ ಹೊಂಟೈತಿ.
ನಾವು ಇನ್ನ ಹಾಸಿಗೆ ಗಿಸ್ಕಿ ತಂದ್ ಇಲ್ಲೇ ನಿಮ್ಮ ಅವನ್ ಸಮಾಧಿ ಮುಂದ ಮಕ್ಕೊಂಡ್ಬಿಡೋಣ ತಗೋ, ಇಲ್ಲೇ ಸಂಸಾರ ಮಾಡೋಣ.
ಏ ಏನ ಮಾತಾಡ್ತೆ? ಅವನ ಮುಂದೆ ಒಟ್ಟ ಮಕ್ಕೊಂಡಿಲ್ಪನ, ನಡಿ ಹೋಗೋಣ ಮನಿಗೆ ಹೋಗೋಣ ಬಾ.
ಏನಿನ್ನ ಹಳೆ ನಾಚಿಗೆಡಿ.
ಅಕ್ಕಿ ಕನಸಿನ್ಯಾಗ ಬರೋ ಬದ್ಲಿ ನಾನು ಕನಸಿನ್ಯಾಗ ಬಂದಿದ್ರೆ ನಾ ಯಾಕೆ ನಿನ್ ಗೋರಿ ಮ್ಯಾಲ ಕುಂದಿರ್ತಿದ್ನಿ? ಹೋಗಿ ಗಾದಿ ಮೇಲೇನ ಡಬ್ ಬೀಳ್ತಿದ್ನಿ, ಸುಖದ ನಿದ್ದೆ ಮಾಡ್ತಿದ್ನಿ. ಏನಾಗ್ಯದ ನಿನಗ? ಆತಳು, ಜೀರೋ ಬಲ್ಬ್ ತರ್ತೀನಿ.
ಉದ್ದ ನಾವ್ ಕಬ್ಬ್ ಬುದ್ಧಿಲ್ಲ ಅಂತಾರ ನೋಡ.
ಯಾಕೆ ಯಾವ ಸುಗಲಾವಕ್ಕ ಹಿಂಗ್ಯಾಕ್ ಮಾತಾಡ್ಲತ್ತಿ ನನಗ?
ಆ ಮುದುಕನ್ ಏನು ಗೋರ್ಯಾ ಕುಂದ್ರ ಸೆಳಕ್ ಹಚ್ಚಿರ್ಲೆ, ನಿಮಗ ನಾಚಿಕ್ಯಾರ ಬರ್ತತ್ಲ?
ಏವಾ
ಉಗುಳವ್ವ, ನೀನೊಂದ್ ಸ್ವಲ್ಪ ಉಗುಳು, ನೀನೊಬ್ಬ ಕಡಿಮೆ ಆಗಿದ್ದಿ ಅವಂಗ.
ಏ ನಿನ್ನೆ ಮಾಡ್ತ ಹೆಂಗ್ ಉಗುಳಿನಿ, ಬುದ್ಧಿ ಬಂದಿಲ್ಲ ಹಂಗ. ಇವಂಗ್ ಉಗುಳ್ನ ಏನ್ ಉಪಯೋಗ ಐತಿ?
ಏ ಸುಗಲಾವಕ್ಕ ಹಂಗ್ಯಾಕ್ ಮಾತಾಡ್ಲತ್ತೀನಿ? ನಮ್ಮಪ್ಪ ನಮ್ಮ ಅವನ ಮ್ಯಾಗ ಜೇಮ್ ಇದ್ದ, ಅದಕ್ಕ ಅವನ ಗೋರಿ ಮೇಲೆ ಕೂತ್ ಹತ್ತು ಬರ್ತಾನವ.
ಜೀ ಇದ್ರ ಗೋರಿ ಮ್ಯಾಗ ಕುಂದ್ರ ಸೆಳಕ್ ಹಚ್ತೀನ?
ನಾ ಎಲ್ಲಿ ಅಳು ಅಂದಿನಿ ಏವ, ಅವ ಹಿಂಗ ಮಾಡೋದಕ್ಕ ಮನ್ಯಾಗ ಕೂತ್ ನಾ ಒಳದಾಗೈತಿ ಹಾಡ್ಯಾಡ್ಕೊಂಡ. ಇವ್ನವ್ನ ನಮ್ಮ ಮಾತ ಕೇಳಂಗಿಲ್ಲ ತಾನ. ಸ್ವಲ್ಪ ಮನಿ ಬಿಟ್ಟು ಕಣ್ಣು ಮರಿ ಆದ್ರ ಸಾಕ, ಒಂದು ತಾಟ್ನ್ಯಾಗ ಅನ್ನ ಸಾರ ಹಾಕೊಂಡು ಒಂದ್ ಚರಿಯಾಗ ನೀರು ತುಂಬ್ಕೊಂಡು ಬಂದ್ ಗೋರಿ ಮೇಲೆ ಕೂತ್ ಊಟ ಮಾಡ್ಕೊಂತ ಅಳ್ತಾನ ಆಕಿನ ಹೆಸರು ತೆಗ್ದು ತೆಗ್ದು.
ಅಪ್ಪ ಮಗ ಚಲೋ ಅದಿರ್ ತಗೋ. ಅವ ಒಬ್ಬ ಗೋರಿ ಮುಂದ್ ಕೂತ್ ಅಳ್ತಾನ, ನೀವ್ ಆ ಬಿಕ್ಕಿನ್ ತಗೊಂಡ್ ಅಡ್ಡಾಡ್ತಿ, ನಿನಗಾರ ತೀರ್ತತ್ಲ? ಹೇಳಕ್ ಬರಂಗಿಲ್ಲ ನಿಮ್ಮ ಅವ್ಗ.
ನಾ ಎಲ್ಲಿ ಹೇಳಾಕ್ ಹೋಗ್ಲೇವ? ನಾ ಏನ್ರ ಇವ್ರ ಅಪ್ಪಗ್ ಹೇಳಾಕ್ ಹೋದ್ರ ತಳಗ್ ಹಾಕಿ ಮ್ಯಾಲ್ ಕುಂದಿರ್ತಾನ, ತಳಗ್ ಬಿದ್ ನಾಸ ಇಲ್ಲ. ನಿನ್ನ ಬಂದಿ ಹೆಂಗಾದ್ರು ಇನ್ನೊಂದ್ ಸ್ವಲ್ಪ ಉಗುಳ್ ಹೋಗ.
ಸುಗಲಾವಕ್ಕ ನನಗ್ರ ಹೇಳಿ ಹೇಳಿ ಸಾಕಾಗೈತಿ. ಎಟ್ಟರೆ ಕರ್ಕೊಂಡು ಹೋಗೋದು ಒಂದ್ ಜರ ಮರ್ಯಾದ್ರ ಕಡೆಕಾಗಿ ಬಂದ್ ಬಿಡ್ತಾನ. ಈಗ ಹೇಳಿ ಬಂದೇನ, ಬಂದ್ರೆ ಮನಿಗೆ ಬರ್ತಾನ. ಇದಕ್ಕ ಅವ್ವನ ಗೋರಿ ಮೇಲೆ ಕೂತ್ ಅವ ಶಟದ್ ಹೋಗೋದಕ್ಕ ಆಕಿ ಬಾಜುಕೆ ಇವನು ಮುಚ್ಚಿ ಬಿಡ್ತೀನಿ. ನಾ ಏನ್ ಇವನು
ಏನ್ ಬುದ್ಧಿಗೇಡದಿ ನಿನ್ನ?
ಏ ಮತ್ ಗುಡಿಗೆ ನಾ ಏನ್ ಮಾಡಿ ಈಗ ಹಂಗಾರಿ ಕಡೆ ಹೊಂಟೀರ? ಅವ ಏನೋ ದೂರ ಬರುತ್ತೆ ಹೋಗ್ಯಾನಿಲ್ಲ ಎಲ್ಲಿ ಅಲ್ಲಿ ಬಾಜಾರ್ದಾಗ ಭೇಟಿ ಆದ್ರೆ ಇನ್ನೊಂದು ತುಗುಳಿ ಕಳಸ ನಡಿ, ನೀ ಮುಂದೆ ನಿಂತು ಉಳ್ಸಾತಿಲ್ಲ ನನಗ.
ಹಾ ಹ್ಮ್ ಒರೆಸ್ಕೊತ ಬರ್ತಾನವ.
ಹಾ ನಿಮ್ಮ ಹೋರ್ರಿ.
ಹೋದ್ರ ನೋಡಪ್ಪ, ಇವ್ರಿಗೆ ಚಟಾರಿ ಐತನ ಒಟ್ಟು ಜೋಡಿನೇ ಗಂಡ ಹೆಂಡತಿ ಬಿಡಲ್ಲ, ಹೆಂಡತಿ ಗಂಡಗ್ ಬಿಡಲ್ಲ.
ಹಂಗ ಹಂಗಾದ್ರ ಇಬ್ರು ಅಪ್ಪ ನೋಡಿದ್ರೆ ಗೋರಿ ಬಿಡಂಗಿಲ್ಲ, ಮಗ ನೋಡಿದ್ರೆ ಹೆಂಡತಿನ ಬಿಡಂಗಿಲ್ಲ. ಏ ಹೆಂಡತಿ ಬಾಲಂಗಸಿ ಆಗೇನ್ಲಿ, ನಿಮ್ಮ ಅಪ್ಪ ಅಲ್ಲೇ ಸತ್ಗಿತ್ತಾನ, ಹೋಗಿ ಅವ್ನ್ ಕರ್ಕೊಂಡು ಹೋಗ್ಲಿ ಮನೆಗೆ.
ಹಾ ನೋಡಿನ ಮನಿಗ್ ಹೋಗ ಮಟ ಇನ್ನ ಮೂರ್ ಕತ್ರಾಗ ಯಾರ್ಯಾರ ನಿಂದ್ರಿಸಿ ಉಗುಳ್ಸ್ ಕಳ್ಸ್ತಾರೋ.
ಏ ಸುಮ್ ಕೊಡ್ರಲ್ಲ. ಏ ಮಾರಾಯ, ನಾನ್ ಹೆಂಡತಿನ ಕರ್ಕೊಂಡ ನಮ್ಮ ಅಪ್ಪನ ಕರೀಲಿಕ್ಕೆ ಹೋಗಿದ್ದೆ. ನಾನು ಏನ್ ಮಾಡ್ಲಿ ಮರ, ಬರೇ ನೆಪ್ಪ ಆಯ್ತು ಅಂದ್ರೆ ಅದೊಂದು ಆಟ ತಿರುಗಿಕೊಂಡು ಅಲ್ಲಿಗೆ ಹೋಗ್ತಾನ ಅವ. ಸಾಕಾಗೈತಪ್ಪ ನಮ್ಮ ಅಪ್ಪನ ಸಂಬಂಧ. ಅವ ಸತ್ತಂದ್ರ ಅಲ್ಲೇ ಮಣ್ಣು ಮಾಡ್ರಿ, ನಮ್ಮನೇನ್ ಕರಿಬೇಡ್ರಿ.
ಏ ಅಣ್ಣ, ತಂದೆ ತಾಯಿ ಅಂದ್ರ ದೇವ್ರ ಅಂತಾರ.
ನಡಿ.
ಅವ್ನ ಎಲ್ಲ ದವಾಖಾನಿಗೆ ತೋರ್ಸು, ಈ ಧಾರವಾಡದಾಗ ದವಾಖಾನೆ ಹಾಕಿರೋಣ ಅಲ್ಲಿ ಒಯ್. ಏನ್ ಹೇಳ್ಬೇಕು, ಸಾಕ ಹೋಗೈತಿ.
ಎಂತ ಮಕ್ಕಳಿದ್ರು ಉದ್ಧಾರ ಆದಂಗ.
ಹಾ ಒಯ್ತಾನ, ಇವ್ರ ಅಪ್ಪನ್ ದವಾಖಾನಿಗ್ ಒಯ್ತಾನ, ಇವ ದವಾಖಾನೆ ಹೋಗಿ ಬೀಳ್ತಾನ.
ಏ ನಿನ್ ಅವ್ನ್ ನನಗೆ ಯಾಕೆ ಗಂಟು ಬಿದ್ದೆ ಏನಿ? ಅವ್ನ ಅವ್ನ ಅವನ ಸಂಬಂಧ ನೋಡಿ ಯಾ ಎಲ್ಲಾರ ಕಡೆ ಚೀಮರ್ಗಡೆ ಆಗೋದು. ತಲೆ ಕೆಡಿಸ್ಕೋಬೇಡ. ಇವ ಜೇರ್ ಏನ್ರಿ ಇವತ್ ಮನಿಗೆ ಬರ್ಲಿಲ್ಲ, ಅವ್ನ ಹಾಸಿಗೆ ಒಯ್ದು ಗೋರಿ ಮೇಲೆ ಹೋಗಿತೀನಿ, ಅಲ್ಲೇ ಬಿದ್ದು ಸಾಯಲಕ್ಕ.